ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತೊಂದು ದಿಟ್ಟ ಹೆಜ್ಜೆ. ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಗಳ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ. ಮಾರ್ಚ್ ಇಪ್ಪತ್ನಾಲ್ಕರ ರವಿವಾರ ಸ್ಪರ್ಧಾತ್ಮಕ ಪರೀಕ್ಷೆ.
ಪ್ರಿಯ ಪಾಲಕ ಪೋಷಕ ಬಂಧುಗಳೇ, ನಮಸ್ಕಾರ. ಆಕ್ಸ್ಫರ್ಡ್ ಮಠ್ಸ್ ಸಮೂಹ ಶಿಕ್ಷಣ ಸಂಸ್ಥೆ ನಾಗರಬೆಟ್ಟ, ಇಲ್ಲಿ ಆರು, ಏಳು, ಎಂಟು ಮತ್ತು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಮಾರ್ಚ್ ತಿಂಗಳ ಇಪ್ಪತ್ತೊಂದು ಗುರುವಾರ ಪರೀಕ್ಷೆಯನ್ನು ಏರ್ಪಡಿಸಲಾಗಿತ್ತು. ಆದರೆ ಈಗಾಗಲೇ ಎಂಟು, ಒಂಬತ್ತು ಮತ್ತು ಐದನೇ ತರಗತಿಯ ಮಕ್ಕಳ ಮೌಲ್ಯಾಂಕನ ಪರೀಕ್ಷೆಗಳು ಏನು ನಡೀತಾ ಇದ್ವು, ಅವು ಕೋರ್ಟ್ನಲ್ಲಿ ಸ್ಟೇ ಆಗಿದ್ದರ ಪರಿಣಾಮ ಯಾವುದೇ ತೀರ್ಪುಗಳು ಇನ್ನೂ ಬಂದಿರುವುದಿಲ್ಲ. ಇದರ ಜೊತೆಗೆ ಅನೇಕ ಅಕ್ಕಪಕ್ಕದ ಜಿಲ್ಲೆಗಳಲ್ಲೂ ಈ ತರಗತಿಗಳಿಗೆ ಸಂಬಂಧಪಟ್ಟಂಥ ಮಕ್ಕಳಿಗೆ ಪರೀಕ್ಷೆಗಳು ನಡೀತಾ ಇದೆ, ವಾರ್ಷಿಕ ಪರೀಕ್ಷೆಗಳು. ಹಾಗಾಗಿ ಆ, ಪಾಲಕರು ಮತ್ತು ಪೋಷಕರ ಬಹಳ ಒತ್ತಾಯ ಮತ್ತು ಕೋರಿಕೆಯಂತೆ ದಿನಾಂಕವನ್ನು ಬದಲಾವಣೆ ಮಾಡ್ರಿ ಅಂತಕ್ಕಂತಹ ಬಯಕೆಗಳು ಬಂದಿದ್ದರ ಪ್ರಯುಕ್ತ ನಾವು ಸದರಿ ದಿನಾಂಕವನ್ನು ಇಪ್ಪತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಗುರುವಾರದ ಬದಲಾಗಿ ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ರವಿವಾರ ನಡೆಸ್ತಾ ಇದ್ದೀವಿ. ಆದ್ದರಿಂದ ಎಲ್ಲ ಪಾಲಕ ಮತ್ತು ಪೋಷಕರು ಈ ದಿನಾಂಕವನ್ನ ಗಮನಿಸಿ ಇಪ್ಪತ್ನಾಲ್ಕು ಮಾರ್ಚ್ ಎರಡು ರವಿವಾರ ದಿನ ತಾವೆಲ್ಲರೂ ತಮ್ಮ ಮಕ್ಕಳೊಂದಿಗೆ ಬಂದು ಮಕ್ಕಳ ಪ್ರತಿಭೆಯನ್ನ ಇಲ್ಲಿ ತೋರ್ಪಡಿಸಿ ಬಹುಮಾನ ವಿಜೇತರಾಗಿ ಹಿಂತಿರುಗಲು ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟ ಗ್ರಾಮದ ಹೆಸರಾಂತ ಆಕ್ಸ್ಫರ್ಡ್ ಮಠ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯವರು ಮಾರ್ಚ್ ಇಪ್ಪತ್ನಾಲ್ಕರ ರವಿವಾರದಂದು ಐದರಿಂದ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಗಳನ್ನು ನಡೆಸುವ ಮೂಲಕ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಪ್ರಥಮ, ದ್ವಿತೀಯ, ತೃತೀಯ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನಗಳ ಜೊತೆಗೆ ಟ್ರೋಫಿ ನೀಡಿ ಹುರಿದುಂಬಿಸುತ್ತಿದ್ದಾರೆ. ನಿಮ್ಮ ಮನೆಯಲ್ಲಿ ಐದು, ಆರು, ಏಳು, ಎಂಟು, ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿದ್ದರೆ ಕೂಡಲೇ ಸಂಪರ್ಕಿಸಿ. Mobile number eight one nine seven four double two seven five nine, seven zero one nine two five one nine two three, six three six two one nine two three five nine.
Yes.
ಆತ್ಮೀಯ ಪಾಲಕ ಬಂಧುಗಳೇ, ಇದೇ ಗುರುವಾರದಂದು ದಿನಾಂಕ ಇಪ್ಪತ್ತೊಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾವು ಈ ಜೂನಿಯರ್ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಯನ್ನು ನಡೆಸಲು ತೀರ್ಮಾನ ಮಾಡಲಾಗಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ ಆ ಪರೀಕ್ಷೆಗಳನ್ನು ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ನಾಲ್ಕರ ರವಿವಾರದಂದು ನಡೆಸಲು ತೀರ್ಮಾನಿಸಲಾಗಿದೆ. ಪಾಲಕರೆಲ್ಲರೂ ಸಹಕರಿಸಬೇಕಾಗಿ ವಿನಂತಿ.
Dear parents and students, hereby informing you that Oxford Mutts Group of Institution, we are conducting on twenty-one three two thousand twenty-four the Junior Talent Award examination. Already we have made publications and also advertisement, but unfortunately on that day, so we have many problems to conduct the examination. So we have uh, decided to postpone that examination on twenty-four three two thousand twenty-four on Sunday, because in many other districts and in other schools the annual examinations are going to conduct. On that reason, many students are not available to come and attend the examination. For their request and the parents' request and many institution teachers' request purpose, we are going to postpone that examination on twenty-four three two thousand twenty-four. I request all the students and parents to come and attend the examination and the many prizes and also the scholarship what we have provided, so that you have to secure and to get admission for the class fifth, sixth, seventh, eighth, ninth on the academic year of two thousand twenty-four and twenty-five. So thank you one and all.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.